ಹಾಯ್, ನಮಸ್ತೆ, ನನ್ನ ಹೆಸರು ಕಾವ್ಯ ಅಂತ. ಸೌತೆಕಾಯಿ ಬಳಸಿ ಒಂದು ಕರೆ ಮಾಡ್ತೇವೆ, ಅದು ಕುರುಕ್ಲು ತಿಂಡಿ. ಅದನ್ನು ಹೇಗೆ ಮಾಡೋದಪ್ಪ ಅಂತಂದರೆ, ಫಸ್ಟ್ ಒಂದು ಸೌತೆಕಾಯಿ ತೊಗೊಳ್ಬೇಕು, ಅದನ್ನು ಸ್ಲೈಸ್ ಆಗಿ ಕಟ್ ಮಾಡಬೇಕಾಯ್ತಾ. ಕಟ್ ಮಾಡಿ ಹಾಗೆ ಒಂದು ಮಿಕ್ಸರ್ ಜಾರಲ್ಲಿ ಆ ಸೌತೆಕಾಯಿ ಪೀಸನ್ನೆಲ್ಲ ಹಾಕ್ಕೊಳ್ಬೇಕಾಯ್ತಾ. ಅದಕ್ಕೆ ನಾವು ಸ್ವಲ್ಪ ಸ್ಪೈಸಿಗೋಸ್ಕರ ಚಿಲ್ಲಿ ಪೌಡರ್ ಆ್ಯಡ್ ಮಾಡಬೇಕು, ಒಂದು ಚಮಚ. ನಿಮ್ಗೆ ಸ್ವಲ್ಪ ಜಾಸ್ತಿನೇ ಖಾರ ಬೇಕು ಅಂದರೆ ಹಸಿಮೆಣ್ಸು ಕೂಡ ನಾವು ಯೂಸ್ ಮಾಡ್ಬೋದು ನಾರ್ಮಲಿ. ಹಾಗೆ ಒಂದು ಚಮಚ ಜೀರಿಗೆ, ಒಂದು ಚಿಟಿಕೆ ಅರಿಶಿನ ಹಾಕಿ ಅದನ್ನು ಗ್ರೈಂಡ್ ಮಾಡಬೇಕು. ಮಿಕ್ಸರಲ್ಲಿ ನುಣ್ಣಗೆ ಬೀಸ್ಕೊಳ್ಬೇಕು. ಅದು ಬೀಸಾದ ತಕ್ಷಣ ಒಂದು ಪಾತ್ರೆಯಲ್ಲಿ ಎರಡು ಕಪ್ ಅಕ್ಕಿ ಹಿಟ್ಟು, ಉಪ್ಪು, ಎಷ್ಟು ರುಚಿಗೆ ಬೇಕಾಗುತ್ತೋ ಅಷ್ಟು ರುಚಿಗೆ ಉಪ್ಪು, ಹಾಗೆ ನಾವು ರುಬ್ಕೊಂಡಿರ್ತೇವಲ್ಲ ಅದನ್ನ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದಾದ ತಕ್ಷಣ ಚಕ್ಲಿ ಮಾಡ್ತೇವಲ್ಲ, ಚಕ್ಲಿ ಮುಟ್ಟು ಅಂತ ಹೇಳ್ತೇವಲ್ಲ, ಅದ್ರಲ್ಲಿ ವೆರೈಟಿ ಇರುತ್ತೆ ನಿಮಗೆ. ಮುರುಕು ಮಾಡೋದು ಬೇರೆ, ಚಕ್ಲಿ ಮಾಡೋದು ಬೇರೆ, ಕರೆ ಮಾಡೋದು ಬೇರೆ. ಅದಕ್ಕೆ ಸ್ವಲ್ಪ ಎಣ್ಣೆ ಉದ್ಕೊಳ್ಬೇಕಾಯ್ತಾ. ಹಾಗೆ ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಎಣ್ಣೆ ಗಟ್ಟಿ ಕಾದ ನಂತರ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಇದ್ರೊಳಗೆ ಹಾಕ್ಕೊಂಡು ಡೈರೆಕ್ಟಾಗಿ ಬಾಣಲೆಗೆ ಬಿಡಬೇಕು. ಡೈರೆಕ್ಟಾಗಿ ಎಣ್ಣೆ ಎಣ್ಣೆ ಬಾಣಲೆಗೆ ಬಿಟ್ಟಾದ ತಕ್ಷಣ ಅದು ಕ್ರಿಸ್ಪಿ ಆಗುತ್ತೆ, ಸ್ವಲ್ಪ ಟೈಮ್ ಬೇಕಾಗುತ್ತೆ. ಕ್ರಿಸ್ಪಿ ಆದ ತಕ್ಷಣ ಅದು ಸ್ವಲ್ಪ ಆಯಿಲೆಲ್ಲ ಇದಾದ ತಕ್ಷಣ ತೆಗೆದು ಸೈಡಲ್ಲಿ ಇಟ್ಕೊಬೋದು. ಇದನ್ನು ನೀವು ಸ್ಟೋರ್ ಮಾಡಿಡ್ಬೋದು, ಒಂದು ಫಿಫ್ಟೀನ್ ಡೇಸ್ ತನಕ ಸ್ಟೋರ್ ಮಾಡಿ ಇಡ್ಬೋದು, ಚೆನ್ನಾಗಿರುತ್ತೆ, ಏನಾಗಲ್ಲ. ಇದನ್ನು ಟೀ ಒಟ್ಟಿಗಾಗಲಿ ಸಂಜೆ ಟೈಮಿಗಾಗಲಿ ತಿನ್ನೋಕೆ ಚೆನ್ನಾಗಿರುತ್ತೆ. ಇದೇ ಥರ ನಾನು ಮತ್ತೊಂದು ರೆಸಿಪಿ ಒಟ್ಟಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್.